ಒಂದು ಯಾನಾದರೂ ಮನೆ ಗಿಡ, ತೆಂಗಿನ ಗಿಡ ಯಾವ ಥರ ಹಚ್ಬೇಕಂತಂದು ಅರ್ಜೆಂಟಿಗೆ ಯಾವ ಥರ ಅಂತಂದು ಲೈವಲ್ಲಿ ತೋರಿಸ್ತೀನಿ. ವೆದರ್ ಮಾತ್ರ ಚಿತ್ಪತ್ತಾಗಿದೆ, ಮಳೆಯದಲ್ಲೇ ಇದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಅರ್ಜೆಂಟಿಗೆ ಒಂದು ವಿಡಿಯೋ ತೋರಿಸು ಅಂತ ಹೇಳಿದ್ರು. ಎಲ್ಲರೂ ಒಂದೊಂದು ಪ್ಲಾಂಟು ಮನೆ ಹತ್ರ ತಂದಿರ್ತೀವಿ, ಅದನ್ನ ಹೆಂಗೆ ಹಚ್ಬೇಕು, ಏನು ಮಾಡಬೇಕು ಅದೆಲ್ಲ ಕೇಳ್ತಿರ್ತಾರೆ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಲೈವ್ ತೋರಿಸ್ಬಿಡೋಣ ಅಂತ ಪ್ಲಾನ್ ಮಾಡಿದ್ವಿ. ಹಾಂ, ಇದೊಂದು ಲೈವ್ ನೋಡಿಬಿಡಿ. ತಗೋ, ಇಲ್ಲ ಒಂದು ಮೆಸೇಜ್ ಬಂದರೆ ನನಗೆ ಹೇಳಿ. ಈ ಗುಂಡಿ ಚೌಕಾಕಾರದಲ್ಲಿ ತೆಗಿಬೇಕು. ಅಲ್ಲ ಅಲ್ಲ ಅಲ್ಲ, ಚೌಕಾಕಾರದಲ್ಲಿ ಆ ಪಾಕೆಟ್ ಸೈಜಲ್ಲಿ ಏನಿದೆ ಆ ಥರ ಚೌಕಾಕಾರದಲ್ಲಿ ತೆಗೆದು ಪ್ಲಾನ್ ಮಾಡಬೇಕು. ಈತ ಮಂಜಣ್ಣ ಅಂತಂದು ಸುತ್ತಾಕ ಸುತ್ತಾಕ ಸುತ್ತಾಕಂಗೆ. ಒಬ್ರು ಲೈವ್ ಅದಾರ ಆಲ್ರೆಡಿ ಒಂದಲ್ಲ, ಅವ್ರನ್ನ ಬಿಟ್ಟು ಒಟ್ಟ ಹೋಗಿರ್ಬಾರ್ದು ಅಂಗಡಿ ನೀನು ಅಂತ ಹೇಳ್ತೈತೆ ಅವ್ರಿಗೆ.
ನೀನು ಅಂದೇಟಿಗೆ ಹೋಗ್ಯಾಬಿಟ್ಟು ನಾವು ಕಡೆಕಾಲಕ.
ಬಿಡು ಬಿಡು ಬಿಡು. ಫ್ರೆಂಡ್ಸ್, ಇದು ವಿಡಿಯೋ ಹಂಗೆ ಸೇವ್ ಆಗಿರ್ತದೆ, ಯಾರಾದರೂ ನೋಡ್ಬೇಕಾದ್ರೆ ಲೈವಲ್ಲಿ ನೋಡ್ಕೋಬೋದು. ಯಾಕಂದ್ರೆ ಅರ್ಜೆಂಟಿಗೆ ತೋರಿಸ್ಲಿಕ್ಕಂತಂದು ಅರ್ಜೆಂಟ್ ವಿಡಿಯೋ ಮಾಡಂತ ಹೇಳಿದರು. ಇಲ್ಲಿಗೆ ಒಂದು 100ರಿಂದ 200 ಕಾಲ್ ಬಂದಿದೆ. ಒಂದು ಗಿಡ ತಂದಿದ್ವಿ, ಆ ಥರ ಪ್ಲಾಂಟೇಶನ್ ಮಾಡಬೇಕು ಏನಂತಂದು, ಅದಕ್ಕೆ ಏನಾಗಬೇಕು ಅಂತಂದು ಕೇಳಿದರು. ಆ್ಯಕ್ಚುಲಿ ನಾವು ಫಾರ್ಮಿಂಗಲ್ಲಿ ಏನು ಹಾಕೋದಿಲ್ಲ. ಕೆಳಗಡೆ ಏನು ಮಾಡಬೇಕು, ಕೊಕಾಪೀಟ್ ತೆಂಗಿನಕಾಯಿದು ಗೊಬ್ಬರ ಸಿಗುತ್ತೆ, ಅದಾಕ್ಬೋದು, ಇಲ್ಲ ಉಸುಗಾಕ್ಬೋದು ತೆಂಗಿನ ಗಿಡ ಹಚ್ಬೇಕಾದ್ರೆ. ಯಾರಾದ್ರೂ ಲೈವ್ ಇದ್ರೆ ಆಯಂತ ಕಳಿಸಿ.
ಹಾಯ್ ಫ್ರೆಂಡ್ಸ್, ಬನ್ನಿ, ಲೈಕ್ ಮಾಡಿ.
ಹಾಕಲ್ಲ. ಹಾಂ, ಇನ್ನೂ ಒಳಗೆ ಹೋಗ್ಬೇಕಾ? ಎಲ್ಲ ಆಯುಧಗಳು ಅಲ್ಲೇ ರೆಡಿ ಮಾಡ್ಕೊತೀವಿ. ಏನು ತಗೊಂಡಲ್ಲ, ಜಸ್ಟ್ ಆರಿ ಗಿಡ ಆರ. ಹಾಂ, ನೋಡಿಲ್ಲ ಅದು. ಹಾಂ ಹಾಂ ಹಂಗೆ ಸ್ಪೀಡ್ ಹೋದ್ರೆ ಜೂಮ್ ಔಟ್ ಇದಾಗುತ್ತೆ. ತೋರಿಸಿ ತೋರಿಸಿ. ಹಾಂ, ಆದಾಯ ಸ್ವಾಮಿ ಹಾಯ್. ಆ್ಯಕ್ಚುಲಿ ನನ್ನ ಕೈಯೆಲ್ಲ ಕೆಸರು ಕೆಸರಾಗಿದೆ, ಮೆಸೇಜ್ ಬರೋಕ್ಕಾಗತ್ತಿಲ್ಲ, ಸಾರಿ, ಏನು ಅನ್ಕೋಬೇಡಿ. ಸ್ವಾಮಿ ಆರಾಮಿದ್ದೀರಲ್ವಾ? ಹಾಯ್, ನಿಮ್ಮ ಹಾಯ್ ಬಂತು ನನಗೆ. ಹಾಂ, ಹಾಗೆ ನೋಡ್ತಾ ಇರಿ, ಅದು ಯಾವ ಥರ ಸೈಜಲ್ಲಿದೆ ಅಂತ ತೋರಿಸ್ತೀನಿ ಬನ್ನಿ. ಈ ಥರ ಈ ಪಾಕೆಟ್ ತಕ್ಕಂಗೆ ಹೋಲು ಈ ಥರ ತೆಗಿಬೇಕು. ಇನ್ನು ಸ್ವಲ್ಪ ಕ್ಲೀನಾಗಿ ಮಾಡ್ಕೊತೀವಿ, ಸ್ವಲ್ಪ ಹಿಂದೆ ತೊಳಿ. ಕೈ ತೋಟ ಮಾಡಲಿಕ್ಕೆ ಎಲ್ಲರೂ ಸಿಟಿಗೆ ಹೋದಾಗೆ ನರ್ಸರಿಯಲ್ಲಿ ಗಿಡ ತೊಗೊಂಡಿರ್ತಾರ, ಒಂದು ಗಿಡ ತಂದಿರ್ತಾರ, ಅದಕ್ಕೆ ಏನು ಥರ ಮಾಡಬೇಕು ಏನಂತ ಪ್ಲಾನ್ ಗೊತ್ತಿರಲ್ಲ. ಅದಕ್ಕೋಸ್ಕರ ಕೋಕೋಪೀಟ್ ಅಂತ ತೊಗೋಬೋದು. ಅದು ಬಿಟ್ಟರೆ ನಿಮ್ಮ ಹತ್ರ ಏನಿಲ್ಲ ಅಂದ್ರೆ ಕೂಡ ಈ ಥರ ಗಿಡ ತಂದ್ರೆ ಕೂಡ ಜಸ್ಟ್ ಏನು ಮಾಡಿ, ನಾನು ತೋರಿಸ್ತೀನಿ ಒಂದೇ ನಿಮಿಷ. ಹಾಂ, ಆಯ್ತಲ್ವ? ಈ ಪ್ಯಾಕೆಟ್ನ ಟೋಟಲ್ ಆಗಿ ಫಸ್ಟ್ ಇದೊಂದು ಹೇಳ್ಬಿಡ್ತೀನಿ. ಈ ತೆಂಗಿನ ಇದು ಯಾವುದೇ ಗಿಡ ತಂಬಳ್ಳಿ, ಫಸ್ಟ್ ನಿಮ್ಮ ಮನೆ ಹತ್ರ 2ರಿಂದ 3 ದಿವಸ ನಿಮ್ಮ ಮನೆ ಅಂತಕ್ಕಂಥ ಇರ್ತಕ್ಕಂಥ ನೀರು, ಮನೆಯಲ್ಲಿ ನೀರು ಇರ್ತಕ್ಕಂಥದ್ದು, ಇದಕ್ಕೇನು ನೀರು ಕುಡಿದ್ರಲ್ಲ ಅದೇ ನೀರನ್ನ ಕೊಟ್ಟು ಸೆಟ್ ಮಾಡಿ ನೀರು 2ರಿಂದ 3 ದಿವಸ. ಯಾಕಂದರೆ ಆ ನರ್ಸರಿಯಲ್ಲಿ ಏನಾಗಿರ್ತೈತೆ, ಅವ್ರು ಕೊಟ್ಟಂಥ ನೀರು ಅಲ್ಲೇ ಆ ವಾತಾವರಣಕ್ಕೆ ಸೆಟ್ ಆಗಿರುತ್ತೆ. ಬಟ್ ಇದನ್ನ ನೀವು ನಿಮ್ಮ ಮನೆ ಹತ್ರ ತಂದು ಒಂದು 2-3 ದಿವಸ ನೀರು ಸೆಟ್ ಮಾಡಿ, ಯಾಕಂದ್ರೆ ಅವಾಗೇ ಇದು ಗಿಡ ನಿಮ್ಮ ವಾಟ್ರಿಗೆ ಸೆಟ್ ಆಗುತ್ತೆ. ಆನಂತರ ಏನು ಮಾಡಿ ತಗೊಂಬಂದಾದ ತಕ್ಷಣ ಈ ಥರ ಚಾಕಿಲಿಂದ ಆದ್ರೂ ತಗೊಳ್ಳಿ. ನಾವೆಲ್ಲ ಅನುಭವದ ರೈತರಾಗಿರೋ ಕಾರಣಕ್ಕೆ ಸಿಕ್ಕ ತಗೊಂಡು ಹರಿದು ಬಿಡ್ತೀವಿ. ಹಾಂ, ಇದು ನೀಟಾಗಿರ್ಬೇಕು. ಏನಂದರೆ ಬಿಫೋರು 5-6 ತಾಸಿಗಿಂತ ಮೊದಲೇ ಇದು ಗಡ್ಡೆ ಹೊಡ್ಲಾರ್ದಂಗೆ ನೀವು ಒಣಗಿದ್ರೆ ಮಾತ್ರ ಕರೆಕ್ಟಾಗಿ ಬರ್ತೈತೆ. ಈ ಥರ ಯಾವುದೂ ಡ್ಯಾಮೇಜ್ ಆಗಬಾರ್ದು. ಏನಾಗುತ್ತೆ ಡ್ಯಾಮೇಜ್ ಆದರೆ ಇದೆಲ್ಲ ನೋಡಿ, ಇವೆಲ್ಲ ಬೇರುಗಳು ಸರ್. ನೀವು ಯಾವಷ್ಟು ಸೂಕ್ಷ್ಮವಾಗಿ ಜೋಪಾನ ಮಾಡಿ ಇಡ್ತೀರಿ ಅಷ್ಟೇ ಒಳ್ಳೆಯದು ಗಿಡ ಡೆವಲಪ್ಮೆಂಟ್ ಆಗಲಿಕ್ಕೆ. ನೋಡಿ ಈ ಥರ ಇದ್ದಾಗ ಕೆಳಗಡೆ ಏನು ಮಾಡಿ, ಇದೆಲ್ಲ ಬೇರೆ ಬಂದಿದೆ, ಏನು ಪ್ರಾಬ್ಲಮ್ ಇಲ್ಲ, ಸಮಾಂತರ ಇರಲಿ, ಸಮತೋಲನ ಇರಲಿ. ಇದೇ ಗಿಡ ಏನಾದರೆ ಈ ಸ್ಟ್ರೇಟಾಗಿ ಈ ಥರ ನೋಡಿ, ದೂರಲ್ಲಿಂದ ನೋಡಿದ್ರು ಕೂಡ ಸ್ಟ್ರೇಟಾಗಿ ಕಾಣ್ತಿರ್ಬೇಕು. ಈ ಥರ ಸ್ಟ್ರೇಟ್ ಆಗಿದ್ದರೆ ಹಿಂದ್ಗಡೆ ಏನು ಮಾಡಬೇಕು, ಪುಡಿ ಮಣ್ಣು
ಮಳೆ ಜೋರಾಯ್ತು.
ಮಳೆ ಜೋರಾಗ್ತಿದೆ. ಇದರಲ್ಲಿ ಸಾವಯವ ಹುಳ ತೋರಿಸ್ಬೇಕಾದ್ರೆ ಸಿಗ್ತಿಲ್ಲ. ಇದೆ ಆಲ್ಮೋಸ್ಟ್ ಆಲು. ಮಳೆ ಜೋರಾದ ಕಾರಣಕ್ಕೆ ಬೇಗ ಮುಗಿಸ್ಲಿಕ್ಕೆ ಪ್ಲಾನ್ ಮಾಡಿದ್ದೀನಿ. ನೋಡಿ,
ಯಾವ ತೋರಿಸಿಲ್ಲ.
ಈ ಥರ ಎಲ್ಲ ಮಣ್ಣಾಕಿ ಈ ಥರ ಫ್ರೆಶ್ ಮಾಡಿ ಕಲ್ಲೆ ಸುತ್ತ ಸ್ವಲ್ಪ ತಗ್ಗಿರಲಿ, ಸ್ವಲ್ಪ ತಗ್ಗಿರಲಿ, ಯಾಕೆಂದರೆ ನೀರು ನಿಂದಿರ್ಲಿಕ್ಕೆ ಅದು ಕಾನ್ಸ್ಟೆಂಟ್ ಆಗಿ ಸೇಟಿರಲಿ. ಒಂದೇ ನಿಮಿಷ ಹಿಂಗೆ ಲೈವ್ ಬಂದ್ಬಿಡ್ತೀನಿ ನಾನು, ಮುಂದೆ ಬಂದು ಮಾತಾಡ್ತೀನಿ ಲೈವ್.
ಗಿಡ ತೋರ್ಸು, ಗಿಡ ತೋರ್ಸು.
ಅಲ್ಲೇ ಜನ ಇದ್ದಾರೆ. ಅಣ್ಣ ಜಸ್ಟ್ ವಾಂಟ್ ಟು ಡೈ. ಯಾರಿದು? ಬಿಡೋ ಅಪ್ಪ ಇಟ್ಟ. ಹಾಂ, ಇವಾಗ ತೋರಿಸ್ನಲ್ವಾ, ಈ ಥರ ಆಯಿತು. ಹಾಂ, ಇನ್ನೂ ಒಂದು ಹೇಳ್ಬೇಕಂದ್ರೆ ಬೆಟ್ಟದ ನೆಲ್ಲೆಕಾಯಿ, ಇದ್ರ ಬಗ್ಗೆ ಟೋಟಲ್ ಇನ್ಫಾರ್ಮೇಷನ್ ಹೇಳ್ತೀನಿ. ಈ ಥರ ಕಾಯಿ ಇದು ಚಟ್ನಿ ಹಾಕ್ಲಿಕ್ಕೆ ಯೂಸ್ ಆಗುತ್ತೆ. ಸಮಗ್ರ ಕೃಷಿಯಲ್ಲಿ ಕಾಡು ಬೆಳೆ. ಇದು ಏನಾಗಿದೆ, ನಮ್ಮ ತೋಟದಲ್ಲಿ ಒಂದು ಸರೌಂಡಿಂಗು ಒಂದು 100 ಗಿಡ ಆಗುತ್ತೆ. ಎಲ್ಲ ವೆರೈಟೀಸ್ ಇದೆ. ಒಂದೊಂದೊಂದೊಂದು ಇದು ಇದೆಯಲ್ಲ ವೈಟ್ ನೇರಳೆ, ಎಲ್ಲರೂ ಬ್ಲ್ಯಾಕ್ ನೇರಳೆ ನೋಡಿದ್ರಾ? ಇದು ಬೆಳ್ಳಗಾಗುತ್ತೆ, ವರ್ಷ ಪೂರ್ತಿ ಅಲ್ಲಿ ಇರ್ತದೆ ಇದು. ಮಳೆ ಜೋರಾಯಿತು. ಸೊ ಫ್ರೆಂಡ್ಸ್, ಮತ್ತು ಯಾರಾದರೂ ಹೇಳಿದರೆ ಲೈವಲ್ಲಿ ಬಂದು ಇನ್ಫಾರ್ಮೇಷನ್ ಕೊಡಲಿಕ್ಕೆ ಮಾಡ್ತೀನಿ, ವ್ಯವಸ್ಥೆ ಮಾಡಿಕೊಡ್ತೀನಿ. ಯಾಕೆಂದರೆ ನೀವು ಹೇಳಿದ್ದು ನಾನು ಮಾಡಿ ತೋರಿಸ್ತೀನಿ. ಏನಂದರೆ ಯಾವ ಥರ ಪ್ಲಾಂಟೇಶನ್ನು, ಏನು ಯಾವ ತಳಿ ಬೇಕು ಅದೆಲ್ಲ ಕೇಳಿದರೆ ನಾನೆಲ್ಲ ಫೋನ್ ಮಾಡ್ತಾರೆ, ಕೇಳ್ತಿರ್ತಾರೆ. ಎಲ್ರಿಗೂ ಫೋನಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲಾರ್ದ ಲೈವ್ ಆಗಿ ಬಂದು ಪ್ಲಾಂಟೇಶನ್ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಲೈವು ಹ್ಯಾಪಿ ಆಗಿದರೆ ನೋಡಿ, ಇದ್ದರೆ ಖುಷಿಯಾಗಿದ್ದರೆ thanks. ಮತ್ತು ಮುಂದಿನ ಟೈಮು ಲೈವ್ ಬರಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ಮಳೆ ಜೋರಿದೆ. Thank you dear friends, thank you so much.